ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ದೀಪಾವಳಿ ಹಬ್ಬದ ಶುಭಾಶಯಗಳು ಎಲ್ರಿಗೂ. ಇನ್ನೇನು ನಾಳೆ ನಾಡಿದ್ರಾಗೆಲ್ಲ ಹಬ್ಬ ಶುರುವಾಗುತ್ತೆ. ಎಲ್ರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಆಮೇಲೆ ಇವತ್ತು ನಾನು ಇದು ಶಂಖಪುಷ್ಪದ್ದು ಟೀ ಮಾಡ್ತಾಯಿದ್ದೀನಿ, ನೋಡ್ಕೊಳ್ಳಿ. ಇದು ಶಂಖಪುಷ್ಪ ಹೂವು. ಇದು ಈ ಥರ ಇರುತ್ತೆ ನೋಡಿ, ಒಳಗೆ ಶಂಖ, ಈ ಥರ ಹೂವು, ಶಂಖಪುಷ್ಪದ ಹೂವು. ಇಲ್ಲಿ ತೊಳೆದು ಇಟ್ಕೊಂಡಿದ್ದೀನಿ. ಇದು ನೀರು ಕಾಸಿ ಇಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಲೋಟ ನೀರು ಹಾಕಬೇಕು, ಬಿಸಿ ನೀರು. ಬಿಸಿ ನೀರು ಹಾಕಿದ್ದೀನಿ ನೋಡಿ. ಇದರಲ್ಲಿ ಹಾಕಬೇಕಿದು. ಇದು ಕಲರ್ ಬಿಡುತ್ತೆ. ನೋಡಿ, ಈ ಟೀ ಒಳಗೆ ವಿಟಮಿನ್ ಇ ಹೇರಳವಾಗಿರುತ್ತದೆ. ಇದು ಟೀ ಬೆಳಗ್ಗೆ ಎದ್ದ ತಕ್ಷಣ ಒಂದು ಲೋಟ ಮಾಡ್ಕೊಂಡು ಕುಡಿಯೋದ್ರಿಂದ ಆ್ಯನ್ಸೈಟಿ ಕಡಿಮೆ ಆಗುತ್ತೆ. ಆಮೇಲೆ ಡೈಜೆಷನ್ ಆಗುತ್ತೆ, ಕ್ಲೀನಾಗಿ ಡೈಜೆಷನ್ನು ಆಗುತ್ತೆ. ಆಮೇಲೆ ಇಮ್ಯುನಿಟಿ ಬರುತ್ತೆ, ಇದರಿಂದ ಇಮ್ಯುನಿಟಿ ಬರುತ್ತೆ. ಎಲ್ಲ ತುಂಬ ಆರೋಗ್ಯಕರವಾಗಿದೆ ಇದು. ನಿಮಗೆ ಬೇಕು ಅಂದರೆ ಹಂಗೆ ಇದು ಸ್ವಲ್ಪ ಹೊತ್ತು ಬಿಟ್ಟು ಅದು ಕಲರ್ ಬಿಟ್ಟಿದೆ ನೋಡಿ, ಅದನ್ನು ಹಂಗೆ ಕುಡಿಬಹುದು. ಬೇಕು ಅಂದರೆ ಒಂದು ಡ್ರಾಪು ನಿಂಬೆಹಣ್ಣು ಹಾಕ್ಕೋಬೇಕು, ಒಂದು ಚಿಟಿಕೆ ಉಪ್ಪು ಹಾಕ್ಕೋಬೇಕು. ಇಲ್ಲ ಅಂದರೂ ಹಾಗೇನಾದ್ರು ಕುಡಿಬೋದು ನಿಮಗೆ ಇಷ್ಟ ಆದರೆ. ಇದು ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು ಫ್ರೆಂಡ್ಸ್. ನೋಡಿ, ನೀವು ಈ ಥರ ಮಾಡಿಕೊಂಡು ಕುಡೀರಿ, ಎಲ್ಲ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಎಷ್ಟು ಕಲರ್ ಬಿಟ್ಟಿದೆ. ಇದು ತೆಗಿತೀನಿ, ಇದು ಹೂವು ಇದು ತೆಗೆದುಬಿಟ್ಟು, ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಫ್ರೆಂಡ್ಸು. ದಿನ ನೋಡಿ ಕುಡೀರಿ. ಒಂದು ಚಿಟಿಕೆ ನಿಮಗೆ ರುಚಿಗೆ ತಕ್ಕಷ್ಟು ಒಂದು ಚಿಟಿಕೆ ಹಾಕ್ಕೊಳ್ಳಿ, ಉಪ್ಪು ಸಾಕು. ಆಮೇಲೆ ಒಂದು ಡ್ರಾಪು ನಿಂಬೆಹಣ್ಣು. ಇದು ಸ್ವಲ್ಪ ಆದಷ್ಟು ಬೆಳಗ್ಗೆ ಎದ್ದ ತಕ್ಷಣ ಕುಡಿದ್ರೆ ಒಳ್ಳೆಯದು. ನಾನು ವೀಡಿಯೋಕ್ಕೋಸ್ಕರ ಲೇಟಾಗಿ ಮಾಡ್ತಾಯಿದ್ದೀನಿ. ಒಂದೆರಡು ಡ್ರಾಪ್ ಹಾಕಿದ್ದೀನಿ ಅಷ್ಟೇ ನಿಂಬೆಹಣ್ಣು. ನೋಡಿ, ಈ ಥರ ಕಲರ್ ಬಂದಿದೆ. ಇದು ಬಿಸಿ ಇದೆ ಗ್ಲಾಸು, ಇದರಲ್ಲಿ ಇಟ್ಟು ತೋರಿಸ್ತೀನಿ ನೋಡಿ. ಈ ಥರ ಕಲರ್ ಬಂದಿದೆ. ತುಂಬ ಒಳ್ಳೆಯದು ಆರೋಗ್ಯಕ್ಕೆ ಇದು. ದಯವಿಟ್ಟು ಎಲ್ಲರೂ ತಗೊಳ್ಳಿ. ಮನೆ ಮುಂದೆ ಬಳ್ಳಿ ಹಾಕಿದರೆ ತುಂಬ ಬಳ್ಳಿ ಹಬ್ಬಿ ಬಿಡುತ್ತೆ ಇದು. ಎಲ್ಲ ಒಂದು ಇದ್ದರೆ ಎಲ್ಲರೂ ಸಿಕ್ಕರೆ ತೊಗೊಂಬಂದು ಪಾಟಲ್ಲಿ ಹಾಕ್ಕೊಂಡು ಮನೆ ಹಬ್ಬಿಸ್ಕೋಬೋದು ಇದೆಲ್ಲ. ದಯವಿಟ್ಟು ಇದೆಲ್ಲರೂ ತಗೊಳ್ಳಿ. ಅಟ್ಲೀಸ್ಟ್ ಟೆಸ್ಟ್ ಮಾಡೋಕ್ಕೆ ಅಂತನಾರು ಒಂದೆರಡು ದಿನ ತೊಗೊಂಡು ನೋಡಿ, ತುಂಬ ಒಳ್ಳೆಯದು ಇದು ಆರೋಗ್ಯಕ್ಕೆ. ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ಎದ್ದ ತಕ್ಷಣ ತೊಗೊಳ್ಳಿ ಇದು. ಎಲ್ಲ ಒಂದು ಒಳ್ಳೆಯದು, ಒಳ್ಳೆ ದೃಷ್ಟಿಯಿಂದ ಇದು ಮಾಡಿ ಯೂಟ್ಯೂಬ್ಗೆ ಹಾಕ್ತಾ ಇದ್ದೀನಿ. ಆಮೇಲೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
ನೋಡಿ, ಕಲರ್ ಎಷ್ಟು ಮಸ್ತಿದೆ. ಎರಡೇ ಹೂವಿಂದ ಎಷ್ಟು ಬ್ಯೂಟಿಫುಲ್ಲಾಗಿ ಕಲರ್ ಕಾಣ್ತಾ ಇದೆ ಅಲ್ವಾ? ಚೆನ್ನಾಗಿದೆ ನೋಡಿ, ತುಂಬ ಒಳ್ಳೆಯದು. ಎಲ್ಲ ತಗೊಳ್ಳಿ.